ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jagapathi Bhagya Vlogs YouTube channel. Friends, ಇವತ್ತೇನೆಂದರೆ ಹಾಗಲಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಲಕಾಯಿ ತಂದಿದ್ರು ನಿನ್ನೆ ನಮ್ಮ ಯಜಮಾನ್ರು. ಫ್ರೆಂಡ್ಸ್, ಈ ಹಾಗಲಕಾಯಿ ಮಾಡೋದು ನಮ್ಮ ಊರು ಸ್ಟೈಲಲ್ಲಿ ಹೆಂಗೆ ಮಾಡ್ತೀವಿ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಒಂದು 4 ಹಾಗಲಕಾಯಿ ಇತ್ತು. 4 ಹಾಗಲಕಾಯಿ ಈ ಥರ ರೌಂಡಲ್ಲಿ ತೆಳ್ಳಗೆ ಕಟ್ ಮಾಡ್ಕೊಂಡಿರೋದು ನೋಡಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಹಾಗಲಕಾಯಿ ತಿಂದರೆ. ನೋಡಿ, ಬೀಜ ತೆಗ್ದಿದ್ದೀನಿ, ಕೆಲವೊಂದು ದಪ್ಪ ಇರೋ ಬೀಜ ತೆಗ್ದಿದ್ದೀನಿ, ಎಳೆದಿರೋದನ್ನ ಹಾಗೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇವಾಗ ಏನು ಮಾಡೋಣ ಅಂದರೆ ಇದಕ್ಕೆ ಒಂದು ಚಿಕ್ಕದು ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊತೀನಿ. ಮತ್ತು ಹಂಚು ಕಾಯಕ್ಕೆ ಇಡ್ತೀನಿ ಫ್ರೆಂಡ್ಸ್. ಇದು ಹಂಚು ಕಾಯ್ದು ನೀಟಾಗಿ ಬಿಸಿ ಮಾಡಬೇಕು. ಫ್ರೆಂಡ್ಸ್, ಹಂಚಿಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, 4 ದಪ್ಪ ದಪ್ಪ ಇತ್ತು, ದೊಡ್ಡದಾಗಿತ್ತು. ಅದನ್ನು ನೀಟಾಗಿ ಹಾಗಲಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ರೌಂಡ್ ರೌಂಡಾಗಿ. ಫ್ರೆಂಡ್ಸ್, ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡ್ಕೋಬೋದು, ನಿಮಗೆ ಯಾವ ಸೈಜ್ ಬೇಕೋ ಅದನ್ನು ಕಟ್ ಮಾಡ್ಕೋಬೋದು. ನೋಡಿ, ಇಷ್ಟು ಬಿಡ್ತಾ ಇದ್ದೀನಿ. ಸ್ವಲ್ಪ ಕಾಯ್ಬೇಕದು, ಬೆಚ್ಚಗಾಗಬೇಕಲ್ವ. ನೋಡಿ ಫ್ರೆಂಡ್ಸ್, ಇದನ್ನು ಕೆಂಪಗಾಗೋವರೆಗೂ ಹುರಿತಾ ಇರಬೇಕು. ನೋಡಿ, ಇದು ಏನಂತಾರಲ್ವ, ಇದಕ್ಕೆ ಕಣ್ಣು ಬೀಳೋವರೆಗೂ ಹುರಿಬೇಕಂತಿರ್ತಾರಲ್ವ, ಆ ಥರ ಕಣ್ಣು ಬೀಳೋವರೆಗೂ ಹುರಿಬೇಕು, ಕೆಂಪಗೆ ಈ ಥರ ಆಗೋವರೆಗೂ. ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು. ಒಂದೊಂದು ಹಾಗಲಕಾಯಿ ಸುಟ್ಟರೆ ಎಲ್ಲಷ್ಟು ಈ ಥರ ಆಗಬೇಕು ಫ್ರೆಂಡ್ಸ್. ಇದು ಏನಂದರೆ ಇಸ್ಸನೇ ಇರಲ್ಲ, ಆ ಥರ ಟೇಸ್ಟ್ ಬರುತ್ತೆ, ಸೂಪರ್ ಆಗಿರೋ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಕಾಣಿಸುತ್ತಲ್ವ ನಿಮಗೂ? ಸಖತ್ತಾಗಿದೆ ನೋಡಿ. ಇದೇ ಥರ ಇದ್ದರೆ ಬಾಯಲ್ಲಿ ಹಂಗೆ ಕಡ್ಕೊಂಡು ತಿನ್ಬೋದು, ಇಸ್ಸನೇ ಆಗಲ್ಲ ಫ್ರೆಂಡ್ಸ್. ಇನ್ನು ಕೆಂಪಗಾಗ್ಬೇಕು, ಇನ್ನೂ ಚೆನ್ನಾಗಿ ಕೆಂಪಗಾಗ್ಬೇಕು, ಇವು ಇನ್ನೂ ಇದಾಗಿಲ್ಲ.
ಆಗಿದೆ, ಸಾಕು ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ಎಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಏನಮ್ಮ ಫ್ರೆಂಡ್ಸ್, ಇದನ್ನು ತೆಕ್ಕೊಂತೀನಿ ಇವಾಗ.
ನಾನು
ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ಹುರಿದ್ರೆ ಈ ಥರ ಹುರಿಬೇಕು ಕೆಂಪಿಗೆ.
ಕಪ್ಪಿಗೆ ಕಪ್ಪಿಗೆ ಕಪ್ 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 ಕಪ್.
ಇಲ್ಲೊಂದು ಹಾಗಲಕಾಯಿ ತೆಗ್ಸಿದ್ದೀನಿ
ಮಲ್ಲದು ಚಟ್ಟಿ ಬರ.
ನೋಡಿ, ಒಂದು ಚಿಕ್ಕ ಡಬ್ರಿ ಇಟ್ಕೊಂಡಿದ್ದೀನಿ.
ಚಟ್ಟಿ ಬಟ್ಟೆ ಆಗಲ ಅದು ಚಟ್ಟಿ ಬಚ್ಚಿಲ್ಲ.
ಹೌದಮ್ಮ,
ಯಾರಮ್ಮ ಯಾರಮ್ಮ ಮಾ ಚಮನೆ ಚಮನೆ.
ಇರಬೇಕಮ್ಮ. ಫ್ರೆಂಡ್ಸ್ ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ, ಒಂದು 2-3 ಸ್ಪೂನ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಏನು ಹಾಕ್ತಾಯಿಲ್ಲ.
ಏಮ್ಮ
ಹೌದಮ್ಮ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಜಾಸ್ತಿ ಇಟ್ಕೊತಾ ಇದ್ದೀನಿ, ಫುಲ್ ಕಡಿಮೆ ಇದೆ, ಮೀಡಿಯಮ್ ಇದೆ ಫ್ರೆಂಡ್ಸ್.
ಏಮ್ಮ
ನೋಡಿ, ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ,
ಅಮ್ಮ
ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನು ಸಾಸಿವೆ. ಏನು ಬಂಗಾರಿ,
ಏನು ಬಿಡಿ
ಏನೇ ಬಂಗಾರಿ,
ಏನಮ್ಮ
ಓನಮ್ಮ.
ಏನಮ್ಮ ಏನಮ್ಮ ಏನಮ್ಮ
ಫ್ರೆಂಡ್ಸ್, ಇದಕ್ಕೆ ಒಂದು ಎಲೆ ಕರಿಬೇವು ತೊಗೊಂಡಿದ್ದೀನಿ, ಒಂದು 7-4 ಎಲೆ. ನೋಡಿ, ಇದು ಚಟಾಪಟ ಅಂತ ಸಿಡಿತಾ ಇದೆ. ಇವಾಗ ಇದ್ರ ಮೇಲೆ ನಾನು ಕ್ಲೋಸ್ ಮಾಡ್ತೀನಿ. ನೋಡಿ, ಕರಿಬೇವು ಹಾಕ್ತಾ ಇದ್ದೀನಿ ಇವಾಗ. ನೋಡಿ, ಕರಿಬೇವು ಕೆಂಪಗಾಗ್ತಾ ಇರಂಗೆ ಹಂಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕು ಅವು ಕೆಂಪುಗೆ.
ಅದಕ್ಕೆ ಒಂದು ಚಿಕ್ಕದಾಗಿ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಒಂದೇ ಒಂದು. ಈ ಕಡೆ ಸಾಂಬಾರು ಮಾಡ್ಕೊಳ್ಳೋಕೆ ಕಟ್ ಮಾಡ್ಕೊಂಡಿರೋದು. ಕುಡಿಯೋ ನೀರು ಬಂಗಾರ ಅದು. ಫ್ರೆಂಡ್ಸ್, ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಟೇಸ್ಟಿಗೆ ಮಾತ್ರ ಫ್ರೆಂಡ್ಸ್, ಬೇರೆ ಏನಿಲ್ಲ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಏನಂದರೆ ಇದನ್ನು ಸ್ವಲ್ಪ ಬೇಯುತ್ತೆ, ಇದು ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಹಾಗಲಕಾಯಿನ ಇವಾಗ ನೀಟಾಗಿ ಒಂದು 2-3 ಸಲ ತೊಳಿಬೇಕು ಫ್ರೆಂಡ್ಸ್. ಇದನ್ನು ತೊಳೆದ್ರೆ ಸ್ವಲ್ಪ ಇಸೆ ಎಲ್ಲ ಹೋಗ್ಬಿಡುತ್ತೆ. ಕೆಲವೊಬ್ರು ಹಂಗೆ ಹಾಕ್ತಾ ಇರ್ತಾರೆ, ನಾನು ತೊಳಿತೀನಿ ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಇದೆಲ್ಲ ಕೆಂಪಗಾಗಿದೆ. ಒಂದು 3ರಿಂದ 4 ಸಲ ನೀಟಾಗಿ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಲಕಾಯಿ ತೊಳ್ಕೊಂಡು ಇವಾಗ ಇದರಲ್ಲೇ ಫ್ರೈ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ
65 rupees received on BharatPe.
ಸದ್ಯಕ್ಕೆ ನೀರು ಹಾಕಬಾರ್ದು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಅದು ಎಣ್ಣೆಲ್ಲೇ ಕುದಿಬೇಕು ಫ್ರೆಂಡ್ಸ್. ಅದು ಒಂದು 5 ನಿಮಿಷ, 5 ನಿಮಿಷ ಆದರೆ ಬಿಡಿ, ಮೀಡಿಯಮ್ ಇದ್ದರೆ 10 ನಿಮಿಷ ಆದರೆ ಬಿಟ್ಕೊಳ್ಳಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ನೋಡಿ, ಇಷ್ಟು ಹಾಕ್ಕೊಂಡು ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಏನಂದರೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ಇವಾಗ. ಫ್ರೆಂಡ್ಸ್ ನೋಡಿ, ಪ್ರತಿಯೊಂದು ಪಲ್ಯಕ್ಕೂ ನಾವು ಬೆಲ್ಲ ಹಾಕ್ತಾ ಇರ್ತೀವಿ. ಅದರಲ್ಲಿ ಹಾಗಲಕಾಯಿ ಅಂದರೆ ಮೇನ್ ಇಂಪಾರ್ಟೆಂಟು. ಇಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ.
ಹಾಲು ಬೆಲ್ಲ.
ನೋಡಿ ಫ್ರೆಂಡ್ಸ್, ಇದನ್ನು ಬೆಲ್ಲ ಹಾಕಿ ಒಂದು 5 ನಿಮಿಷ ಮುಚ್ಚಿ ಬಿಟ್ಬಿಡ್ತೀನಿ.
ಬೆಲ್ಲ ಹಾಕಿ.
ಆಮೇಲೆ ಖಾರ ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ಇದಕ್ಕೆ ಸಾಲ್ಟ್ ಹಾಕಿದ್ದೀನಿ ಆಲ್ರೆಡಿ, ಖಾರ ಒಂದು ಹಾಕಬೇಕು, ಆಮೇಲೆ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಸಖತ್ತಾಗಿ ಫ್ರೈ ಆಗಿದೆ. ಇದಕ್ಕೆ 1 ಸ್ಪೂನ್ ಖಾರ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಬೆಲ್ಲದಲ್ಲೇ ಸಖತ್ತಾಗಿ ಕುದ್ದಿದೆ ಫ್ರೆಂಡ್ಸ್. ಇದನ್ನೇ ಫ್ರೈನೇ ಕೂಡ ಹಚ್ಕೊಂಡು ತಿನ್ಬೋದು, ತುಂಬ ಅಂದರೆ ತುಂಬ ಟೇಸ್ಟ್ ಬಂದಿರುತ್ತೆ. ಇದಕ್ಕೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೊತೀನಿ ನಾನು ಫ್ರೆಂಡ್ಸ್. ಆ ಗ್ರೇವಿ ಥರ ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಶೇಂಗದ ಪುಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಶೇಂಗದ ಪುಡಿ ಹಾಕ್ತಾಯಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಾನು ಜಾಸ್ತಿ ಏನು ಹಾಕ್ಕೊತಾ ಇಲ್ಲ, ಸ್ವಲ್ಪ ಹಾಕ್ಕೊತಾ ಇರೋದು. ನೋಡಿ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೀರೇನು ಜಾಸ್ತಿ ಹಾಕೋದೇನು ಬೇಡ, ಒಂದು ಸ್ವಲ್ಪ ಹಾಕಿದ್ರು ಸಾಕು. ಹಾಂ, ಎಷ್ಟು ಸಾಕು ಅನಿಸುತ್ತೆ. ಸ್ವಲ್ಪ ಚಪಾತಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇದ್ರ ಜೊತೆ ನಾನು. ಚಪಾತಿ ಅಥವಾ ರೊಟ್ಟಿ ಎರಡರಲ್ಲಿ ಒಂದು ಮಾಡ್ತಾಯಿದ್ದೀನಿ. ಹಂಗಾಗಿ ಅದಕ್ಕೆ ಹಚ್ಕೊಂಡು ಉಣ್ಣೋಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಇಷ್ಟು ನೀರು ಹಾಕಿದ್ದೀನಲ್ವ, ಇಷ್ಟು ನೀರು ಹಾಕಿ ಒಂದು 5 ನಿಮಿಷ ಬಿಡ್ತೀನಿ. 5 ನಿಮಿಷ ಕುದ್ದ ತಕ್ಷಣ ಫ್ರೆಂಡ್ಸ್ ಪಲ್ಯ ರೆಡಿ. ಇವಾಗ ಫ್ರೆಂಡ್ಸ್ ಇನ್ನೊಂದು ಹೇಳ್ಬೇಕಂದ್ರೆ ಇದು ಪಲ್ಯ ಆಲ್ಮೋಸ್ಟ್ ರೆಡಿ ಆಗಿದೆ. ಹಿಂಗೆ ಕೂಡ ಉಣ್ಬೋದು, ಶೇಂಗಾದ ಪುಡಿ ಹಾಕ್ದೇನೆ ಅಷ್ಟೇ ಹಚ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನಾನು ನೀರು ಹಾಕಿದ್ದೀನಿ, ಸ್ವಲ್ಪ ಗ್ರೇವಿ ಬೇಕು ನಮ್ಮ ಮನೆಗೆ, ಹಂಗೆ ಇಷ್ಟಪಡೋದು. ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಇಷ್ಟ ಇದೆ ಅಂತ ಒಂದಿನಾರು ಅನ್ನಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಹಾಗಾಗಿ ಹಾಗಲಕಾಯಿ ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಎಲ್ಲ ಮಕ್ಕಳಕ್ಕಿಂತ ನಮ್ಮ ಯಜಮಾನನ್ಕಿಂತ ನನಗೆ ತುಂಬ ಇಷ್ಟ. ಹಾಗಾಗಿ ಫ್ರೆಂಡ್ಸ್ ಒಂದು 5 ನಿಮಿಷ ಬಿಟ್ಟಿದ್ದೀನಿ. 5 ನಿಮಿಷ ಆದಮೇಲೆ ಓಪನ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಒಂದು 5 ನಿಮಿಷ ಮುಚ್ಚಿದ್ದೀನಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ವಾವ್, ನೋಡಿ ಫ್ರೆಂಡ್ಸ್ ಸುತ್ತ ಆಯಿಲ್ ಬಿಟ್ಟಿದೆ ಅಂದರೆ ಫ್ರೆಂಡ್ಸ್ ಇದನ್ನು ಕುದ್ದಿದೆ, ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಪಲ್ಯ ರೆಡಿ ಇದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್ ಆಯಿಲ್ ಹೆಂಗೆ ಬಿಟ್ಟಿದೆ ಸುತ್ತ ನೋಡಿ. ವಾವ್, ನೋಡಿ ಫ್ರೆಂಡ್ಸ್ ಇವಾಗಂತೂ ಹಾಗಲಕಾಯಿ ಪಲ್ಯ ರೆಡಿ. ಚಪಾತಿಗಿಂತ ಫ್ರೆಂಡ್ಸ್ ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟ್ ಆಗಿರುತ್ತೆ. ನೋಡಿ ಈ ಥರ ಮುಟ್ಟಿ ನೋಡಿದ್ರೆ ಎಲ್ಲ ಓಪನ್ ಆಗ್ತಾ ಇದೆ ನೋಡಿ. ನೋಡಿ ಈ ಥರ ಬೆಂದಿದೆ. ಈ ಥರ ಬೇಯಿಸಬೇಕು. ಈ ಥರ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ಹಾಗಲಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಈ ಥರ ಮಾಡ್ತೀವಿ. ನಿಮಗೂ ಈ ಥರ ಇಷ್ಟ ಆದರೆ ದಯವಿಟ್ಟು ನೀವು ಇದೇ ಥರನೇ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು ಹಾಗಲಕಾಯಿ ಪಲ್ಯ ಅಂದರೆ.
ನೋಡಿ ಫ್ರೆಂಡ್ಸ್, ನಮ್ಮ ಸ್ಟೈಲಲ್ಲಿ ನಮ್ಮ ಪಲ್ಯ ಈ ಥರ ಇತ್ತು. ನಿಮಗೂ ಇಷ್ಟ ಆಗುತ್ತೆ, ದಯವಿಟ್ಟು ಇದೇ ಥರನೇ ಫಾಲೋ ಮಾಡಿ, ಇದೇ ಥರನೇ ಆರೋಗ್ಯವಾಗಿರೋ ಪಲ್ಯ ಊಟ ಮಾಡಿ.